ಹಲೋ ನನ್ನ families, welcome back to my channel. So ಇವತ್ತು ಮಾರ್ನಿಂಗ್ ಸ್ವಲ್ಪ ಬೇಗನೆ ಎದ್ದಿದ್ದೀನಿ. ಇಲ್ಲಂತೂ ತುಂಬ ತಿಂದು ತಿಂದು ವೆಯ್ಟ್ ಮಾತ್ರ ಜಾಸ್ತಿ ಗೇನ್ ಆಗ್ತಾನೇ ಇದೆ. ನನಗಂತೂ ನೋಡ್ತಾ ನೋಡ್ತಾ ಟೆನ್ಷನ್ ಜಾಸ್ತಿ ಆಗ್ತಿದೆ. ಸೊ ಆದಷ್ಟು ಟೇಸ್ಟಿ ಫುಡ್ ಸಿಗೋದ್ರಿಂದ ನಮಗೆ ಗೊತ್ತಾಗದೆ ಊಟ ಮಾಡ್ತಾ ಇದ್ದೀನಿ ನಾನು. ಬಟ್ ಆದರೆ ಪೋರ್ಷನ್ ಕಂಟ್ರೋಲ್ ಮಾಡ್ತಿದ್ದೀನಿ, ಪ್ರೋಟೀನ್ ತೊಗೊಳ್ತಾ ಇಲ್ಲ. ಸೊ ಎಷ್ಟು ವೆಯ್ಟ್ ಆಗಿರುತ್ತೆ ಏನು ಅನ್ನೋದನ್ನು ನಾನು ಮನೆಗೆ ಬಂದು ನಿಮಗೆ ತೋರಿಸ್ತೀನಿ. ಬಟ್ ಆದಷ್ಟು ನನ್ನ ಕೈಲಾದಷ್ಟು ನಾನು ವಾಕಿಂಗ್ನ ಮಾಡ್ತಾಯಿದ್ದೀನಿ. 45 ನಿಮಿಷ ವಾಕಿಂಗ್ ಮಾಡ್ತಾಯಿದ್ದೀನಿ. ಏನೋ ಒಂಥರ ಮನಃಶಾಂತಿನೇ ಇಲ್ಲ. ಬೆಳಗ್ಗೆ ಬೇಗ ಎದ್ದರೆ ವೆಯ್ಟ್ ಎಲ್ಲಿ ಜಾಸ್ತಿ ಆಗುತ್ತೋ ಅನ್ನೋ ಭಯನೇ ಜಾಸ್ತಿ ಆಗ್ತಾಯಿದೆ. ಬಟ್ ಹಸ್ಬೆಂಡು ಹೇಳ್ತಾಯಿದ್ರು, ಓಕೆ ವರ್ಷಕ್ಕೊಂದ್ಸತಿ ಬರ್ತೀಯಾ, ತಿನ್ನೋಕ್ಕೇನೋ ತಿನ್ಕೊಂಡು ಆರಾಮಾಗಿರು ಅಂತ. ಸರಿ ಅಂಥೇಳಿ ಫುಡ್ ಅಲ್ಲದೆ ಎಕ್ಸ್ಟ್ರಾ ಈ ಸ್ನ್ಯಾಕ್ಸ್ ಇದೆ ನೋಡಿ, ಮಾವಿನ ಹಣ್ಣು ಅದು ಇದು, ಆ ಮ್ಯಾಗಿ ಎಲ್ಲ ತಿಂದು ಒಂಥರ ಗೊತ್ತಾಗ್ತಿದೆ ನನಗೆ ಆ ವೆಯ್ಟ್ ಜಾಸ್ತಿ ಆಗ್ತಿರೋದು ನನಗೆ ಗೊತ್ತಾಗ್ತಿದೆ. ಸೊ ಮಾರ್ನಿಂಗ್ ಬಂದುಬಿಟ್ಟು 5 ಗಂಟೆಗೆ ಎದ್ಬಿಟ್ಟು ಒಂದು ಮುಕ್ಕಾಲು ಗಂಟೆ ವಾಕಿಂಗ್ ಮಾಡಿದೆ. ವಾಕಿಂಗ್ ಮಾಡಿ ಮಾಡಿ ಕಾಲೆಲ್ಲ ನೋವು ಬೇರೆ ಆಗ್ತಾಯಿತ್ತು. ಸೊ ವಾಕಿಂಗ್ ಮಾಡಬೇಕಾದ್ರೆ ಅಲ್ಲೊಂದು ಸ್ಟಾರ್ ಕಾಣ್ತಿತ್ತು ನೋಡಿ. ಈ ಸ್ಟಾರ್ಗಳು ಇವಾಗ ಎಲ್ಲಿದ್ದಾವೆ ಅನ್ನೋದೇ ಗೊತ್ತಿಲ್ಲ. ನಾವು ಚಿಕ್ಕ ಮಕ್ಳು ಇರಬೇಕಾದ್ರೆ ಆಕಾಶ ತುಂಬ ಸ್ಟಾರ್ಗಳಿತ್ತು. ಸೊ ಇವಾಗ ಬಂದು ಅದನ್ನು ನಾವು ನೋಡಬೇಕು, ಎಲ್ಲೋ ಒಂದೋ ಎರಡೋ ಮಾತ್ರ ಇದ್ದಾವೆ, ಅದಕ್ಕೋಸ್ಕರ. ಸೊ ವಾಕಿಂಗ್ ಬರೀ ನಾನು ಇಷ್ಟೇ ಚಿಕ್ಕದು ಮಾಡಿಯಲ್ಲೇ ಫುಲ್ಲಾಗಿ ಮಾಡ್ತೀನಿ. 45 ಮಿನಿಟ್ಸು ಮಾಡಿಬಿಟ್ಟು ನಾನು ಜಾಸ್ತಿ ವಾಕಿಂಗ್ ಮಾಡಲ್ಲ, ನನಗೆ ವಾಕಿಂಗ್ ಅಂದರೆ ಅಷ್ಟು ಇಷ್ಟನೂ ಇಲ್ಲ. ಹಾಗಾಗಿ ನಾನು ಸ್ಪ್ಲಿಟ್ ಮಾಡ್ಕೊತೀನಿ. ಬಟ್ ನಿಮಗೆ ಒಳ್ಳೆ ವೆಯ್ಟ್ ಲಾಸ್ ಬೇಕು ಅಂದರೆ 1 ಅವರ್ ವಾಕಿಂಗ್ ಮಾಡಬೇಕು. ನಾನು ಬಂದು ಮಾರ್ನಿಂಗ್ ಅಂದರೆ 15 ಮಿನಿಟ್ಸು, ತಿಂಡಿ ಆದಮೇಲೆ 15 ಮಿನಿಟ್ಸು, ಊಟ ಆದಮೇಲೆ 15 ಮಿನಿಟ್ಸ್ ಆ ಥರ ಮಾಡ್ಕೊತೀನಿ. 10 to 15 minutes ಅಷ್ಟೇ. Because ಇಲ್ಲಿ ಬರೀ ವಾಕಿಂಗ್ಗೆ ಬೇರೆ ವರ್ಕೌಟ್ ಏನೂ ಮಾಡೋಕ್ಕಾಗಲ್ಲ. ಹಾಗಾಗಿ ನಾನು 45 ಮಿನಿಟ್ಸ್ ಒಂದೇ ಸತಿಗೆ ವಾಕಿಂಗ್ ಮಾಡಿದೆ. ವಾಕಿಂಗ್ ಮುಗಿಸ್ಬಿಟ್ಟು ಬಂದು ಈ ಒಂದು ಟೀನ ಕುಡಿತಾ ಇದ್ದೀನಿ. ಸೊ ಇದರಲ್ಲೂ ಅಷ್ಟೇ ಧನಿಯಾ, ಸೋಂಬು, ಚಕ್ಕೆ ಎಲ್ಲ ಹಾಕಿದ್ದಾರೆ. ಈ ಟೀ ಕುಡಿದ್ಬಿಟ್ಟೆ. ಸೊ ಇವತ್ತು ಮನೆಯಲ್ಲಿ ನಾನೇ ವೆಜ್ ಕುರ್ಮಾ ಮಾಡಿದೆ. ಸೊ ತುಂಬ ಟೇಸ್ಟಾಗಿತ್ತು. ಮನೆಯವರಿಗೆಲ್ಲ ಪೂರಿ, ನನಗೆ ಮಾತ್ರ ದೋಸೆ ಮತ್ತು ಕುರ್ಮಾ. ಸೊ ದೋಸೆ ಕುರ್ಮಾ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮುಗಿಸಾಯಿತು. ಇದು ತುಂಬಾ ಈಸಿ ಕುರ್ಮಾ ಮಾಡೋದಕ್ಕೆ. ವೆಜಿಟೇಬಲ್ಸ್ ಸ್ವಲ್ಪ ಜಾಸ್ತಿ ಹೆಚ್ಚಿಟ್ಕೋಬೇಕಷ್ಟೆ. ಸೊ ಮಿಕ್ಸಿ ಜಾರಿಗೆ ಸ್ವಲ್ಪ ಒಂದು ಅರ್ಧ ಕಪ್ಪು ತೆಂಗಿನಕಾಯಿ, ಸ್ವಲ್ಪ ಕಡಲೆ, ಸೋಂಬು, ಹಸಿಮೆಣ್ಸಿನ್ಕಾಯಿ, ಇನ್ನೇನು ಬೇಡ. ಸೊ ಇಷ್ಟು ಹಾಕಿ ರುಬ್ಬಿಟ್ಟು ಕುಕ್ಕರಲ್ಲೇ ಒಂದು ಒಗ್ಗರಣೆ ಕೊಟ್ಟು ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು ಸೊಪ್ಪು ಹಾಕಿಬಿಟ್ಟು ಒಗ್ಗರಣೆ ಕೊಟ್ಬಿಟ್ಟು ಕುಕ್ಕರಲ್ಲಿ ಎಲ್ಲ ತರಕಾರಿನ ಹಾಕಿಬಿಟ್ಟು ನೀವು ಒಂದು 2 ವಿಷಲ್ ಹಾಕಿದ್ರೆ ಸಾಕು. ಸೊ ಪೂರಿಗೆ ಅಮ್ಮ ಈ ರೀತಿ ಚಪಾತಿನ ಈ ಥರ ರೌಂಡ್ ರೌಂಡಾಗಿ ಮಾಡಿ ಒಟ್ಟಿಗೆ ಇಟ್ಕೊತಾರೆ. ಸೊ ಎಲ್ಲ ತಿಂಡಿಗೆ ಬಂದಮೇಲೆ ಅವರಿಗೆಲ್ಲ ಪೂರಿ ಮತ್ತು ಸಾಗು ಕೊಡ್ತಾರೆ.
ಸೊ ನಾನು ಬ್ರೇಕ್ಫಾಸ್ಟ್ ಮುಗಿಸ್ಬಿಟ್ಟು ಹೊರಗಡೆ ಹಾಗೆ ವಾಕಿಂಗ್ ಮಾಡ್ತಾಯಿದ್ದೆ. ಸೊ ಇವುಗಳು ಅದೇ ಥರ ಸೈಕಲ್ ಎತ್ಕೊಂಡು ಬಂದುಬಿಟ್ರು. ಸೊ ಇವತ್ತು ನಮ್ಮ ವಿಲ್ಲಾ ಟೂರ್. ಸೊ ಲಾಸ್ಟ್ ಒಂದು 4-5 ಇಯರ್ಸಿಂದ ನನ್ನ ವ್ಲಾಗ್ ಏನಾದ್ರು ನೋಡ್ತಾ ಇದ್ದರೆ ನಿಮಗೆ ಈ ವಿಲ್ಲಾ ಬಗ್ಗೆ ಐಡಿಯಾ ಇರುತ್ತೆ, ಇದನ್ನು ಯಾವ ಥರ ಬಿಲ್ಡ್ ಮಾಡಿದ್ವಿ ಅಂತ ನಿಮಗೆ ನಾನು ಇನ್ಫಾರ್ಮೇಷನ್ ಕೊಟ್ಟಿರ್ತೀನಿ. ಸೊ ಇವಾಗ ಇದು ಕಂಪ್ಲೀಟಾಗಿ ಚೆನ್ನಾಗಿ ಫ್ಲೆಜ್ಡಾಗಿ ರೆಡಿಯಾಗಿದೆ. ಎಲ್ಲರೂ ಆ್ಯಕ್ಚುಲಿ ಬಂದುಬಿಟ್ಟಿದ್ದಾರೆ ಫ್ಯಾಮಿಲೀಸು. ಇಲ್ಲಿ ಬಂದು 350 ಹೌಸಸ್ ಇದೆ. ಸೊ ಟೋಟಲ್ ಗೇಟೆಡ್ ಕಮ್ಯುನಿಟಿ ಇದು, ಡೂಪ್ಲೆಕ್ಸ್ ಹೌಸು. ಸೊ ಇದು ಬಂದು ಬ್ಯಾಂಗ್ಳೂರಿಂದ ಒಂದು 30 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿದೆ, 28-30 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿದೆ. ಸೊ ಇದು ಬಂದು ಎ ಬ್ಲಾಕ್, ಬಿ ಬ್ಲಾಕ್ ಅಂತ ಇದೆ. ಇಲ್ಲಿ ಬಂದು ನಿಮಗೇನಾದರೂ ತರಕಾರಿಗಳು ಅಥವಾ ಬೇರೆ ಏನಾದರೂ ತರಬೇಕು ಅಂದರೆ ಮಿನಿಮಮ್ 2 ಕಿಲೋಮೀಟರ್ಸ್ ಹೋಗಬೇಕಾಗತ್ತೆ. ಸ್ವಲ್ಪ ಇಂಟೀರಿಯರಲ್ಲಿದೆ, ತುಂಬ ಪ್ರಶಾಂತವಾಗಿದೆ. ಸೊ ತುಂಬಾ ಚೆನ್ನಾಗಿರುವಂಥ ಒಂದು ವಿಲ್ಲಾ ಇದು. ಇಲ್ಲಿ ಬಂದು ಅಮ್ಯುನಿಟೀಸ್ ಇನ್ನೂ ಬಂದಿಲ್ಲ, ಬಟ್ ಆದರೆ ನಾವು ಬೈ ಮಾಡಿನೇ 3-4 ಇಯರ್ಸ್ ಆಗೋಯ್ತು. 5 ಇಯರ್ಸ್ ಮುಂಚೆನೇ ಬೈ ಮಾಡಿದ್ದು, ಒಳ್ಳೆ ಪ್ರೈಸಲ್ಲಿ ಬಂತು. ವಿತ್ ವಿಲ್ಲಾ ನಾವು ಪ್ರೈಸ್ ಇಲ್ಲಿ ರೆಡಿ ಮಾಡಿದ್ದು. ಇವಾಗೆಲ್ಲ ಇಲ್ಲಿ ಬೈ ಮಾಡಬೇಕಂದ್ರೆ 85, 1 ಕ್ರೋರ್ ತನಕ ಹೋಗ್ತಾ ಇರುತ್ತೆ. So based on square feet ನಮ್ಮದು ಬಂದು 30-40, ಬಿಲ್ಡಪ್ ಏರಿಯಾ ಸ್ವಲ್ಪ ಜಾಸ್ತಿನೇ ಮಾಡಿ ಬಿಟ್ಟಿದ್ದಾರೆ. ಅಂದರೆ ಎಲ್ಲ ಒಂದೇ ಥರ ಮಾಡಲಲ್ಲೇ ಕಟ್ಟಿದ್ದಾರೆ. ಸೊ ಇಂಟೀರಿಯರ್ ಮಾತ್ರ ನೀವು ಏನು ಬೇಕಾದರೂ ಮಾಡ್ಕೋಬೋದು. ಸೊ ಇದು ಒಂದು ಇನ್ವೆಸ್ಟ್ಮೆಂಟ್ ಪರ್ಪಸ್ಸಿಗೆ ನಾವು ಮಾಡಿದ್ವಿ. ಬಟ್ ಹಸ್ಬೆಂಡ್ ಆಫೀಸ್ ಬಂದು ಶಿಫ್ಟ್ ಆಗಿದ್ದರಿಂದ ನಾವಿವಾಗ ನಾರ್ತ್ ಬ್ಯಾಂಗ್ಳೂರ್ ಶಿಫ್ಟ್ ಆಗಿದ್ದೀವಿ. ಇಲ್ಲಾಂದರೆ ಇಲ್ಲಿಂದ ಹೋಗಬೇಕು ಅಂದರೆ ಅವ್ರಿಗೆ ಸ್ವಲ್ಪ ಕಷ್ಟನೇ ಆಗುತ್ತೆ. ಸೊ ಹಾಗಾಗಿ ನಾವು ಇಲ್ಲಿಂದ ಅಲ್ಲಿಗೆ ಸೆಟ್ಲಾದ್ವಿ. ಸೊ ಎಲ್ಲರಿಗೂ ಕನ್ಫ್ಯೂಷನ್ನೇ ಇರುತ್ತೆ, ಇಲ್ಲಿ ಮನೆ ತಗೊಂಡು ಯಾಕೆ ಅಲ್ಲಿ ಹೋಗಿದ್ದಾರಂತ. ನಾವು ಆ್ಯಕ್ಚುಲಿ ಒಂದು 2-3 ಇಯರ್ಸ್ ಇರುತ್ತೆ ಅವ್ರದ್ದು ಆಫೀಸ್ ಇಲ್ಲೇ ಅಂತ ಅಂದ್ಕೊಂಡಿದ್ವಿ. Because ಅವರು ಇಲ್ಲಿಂದ ಟ್ರೈನಲ್ಲಿ ಹೋಗ್ತಿದ್ರು ಆಫೀಸ್ಗೆ, ತುಂಬ ಈಸಿ ಅನ್ನಿಸ್ತಿತ್ತು. ಬಟ್ ಆದರೆ ಇವಾಗ ಶಿಫ್ಟ್ ಆಗಿದ್ದರಿಂದ ತುಂಬ ಲಾಂಗ್ ಡಿಸ್ಟೆನ್ಸ್ ಬರುತ್ತೆ. ಹಾಗಾಗಿ ನಾವು ನಾರ್ತ್ ಬ್ಯಾಂಗ್ಳೂರ್ ಕಡೆ ಹೋಗಿ ಶಿಫ್ಟ್ ಆಗಿದ್ದೀವಿ. ಅಲ್ಲಿ ಯಾಕೆ ಸ್ಕೂಲ್ ಅದು ಇದು ಎಲ್ಲ ಸೆಟ್ ಆಗಿರೋದ್ರಿಂದ ಅವ್ರು ಅಲ್ಲಿಂದ ಸ್ವಲ್ಪ ಒಂದು 45 ಮಿನಿಟ್ಸ್ ಆ ಥರ ಟ್ರಾವೆಲಲ್ಲಿ ಆಫೀಸ್ ಇದೆ. ಒಳ್ಳೆ ಒಂದು ಅಪಾರ್ಟ್ಮೆಂಟು, ಅಲ್ಲೂ gated community full complete security ಇರುವಂಥ ಒಂದು ಅಪಾರ್ಟ್ಮೆಂಟಲ್ಲಿ ಹೋಗಿದ್ದೀವಿ. ಸೊ ಇದು ಬಂದು ನಮ್ಮ ಮನೆಯಿಂದ ಸ್ವಲ್ಪ ಎಂಟ್ರೆನ್ಸಲ್ಲಿ ಹೋದರೆ ಈ ಐಸ್ ಆ್ಯಪಲ್ನ ಇಟ್ಕೊಂಡಿರ್ತಾರೆ. ಟೇಸ್ಟ್ ಅಂತೂ ಬಹಳ ಚೆನ್ನಾಗಿರುತ್ತೆ. ಈ ಸೀಸನಲ್ಲಿ ಇದನ್ನು ನಾವು ತಿನ್ನೋದ್ರಿಂದ ನಮಗೆ ತುಂಬಾ ಹೆಲ್ತ್ ಬೆನಿಫಿಟ್ ಇರುತ್ತೆ. ಸೊ ಡೈಲಿ ಅಲ್ಲಿರೋವರೆಗೂ ಡೈಲಿ ನಾವು ತೊಗೊಂಡು ಬಂದು ತಿಂತಾಯಿದ್ವಿ. ಸೊ ಇದು ಬಂದು 300 ರುಪೀಸು. 8 ಆ ಥರ ಕಾಯಿಗೆ ಒಂದೊಂದು ಪೀಸಲ್ಲಿ 8 ಪೀಸ್ ಬಂದು ನಿಮಗೆ 300, ಅಂದರೆ 100 ಚಾರ್ಜ್ ಮಾಡ್ತಾರೆ. ಸೊ 25 ಕೊಡ್ತಾರೆ, 300 ರುಪೀಸ್ ಚಾರ್ಜ್ ಮಾಡ್ತಾರೆ. ಸೊ ಅಮ್ಮ ಬಂದು ಮಧ್ಯಾಹ್ನ ಫ್ರೆಶ್ ಆಗಿರುವಂಥ ಮೀನು ಸಾಂಬಾರು ಮಾಡಿದರು. ಮಡಿಕೆಯಲ್ಲಿ ಮೀನು ಸಾಂಬಾರು ಮಾಡಿ ಇಟ್ಬಿಡ್ತಾರೆ, ಬೆಳಗ್ಗೆನೇ ಮಾಡಿ ಇಟ್ಬಿಡ್ತಾರೆ. ಅದು ಮಧ್ಯಾಹ್ನಕ್ಕೆ ಅಥವಾ ನೈಟ್ಗೆ, ಮಾರನೇ ದಿನ ಮಧ್ಯಾಹ್ನಕ್ಕೂ ಟೇಸ್ಟು ಚೆನ್ನಾಗಿರುತ್ತೆ. ನಮಗೆ ಮಿಡ್ ಸ್ನ್ಯಾಕ್ಸ್ ಇಲ್ಲಿ ಐಸ್ ಆ್ಯಪಲ್ಲೇ.
ಸೊ ಡೈಲಿ ಏನಾದರೂ ಒಂದು ತಿಂತಾನೇ ಇರಬೇಕು ಮಿಡ್ ಸ್ನ್ಯಾಕ್ಸ್ಗೆ, because ಮಧ್ಯಾಹ್ನ ಲಂಚು ಹೆವಿ ಆಗುತ್ತೆ ಅಂತ ಆದಷ್ಟು ಮಿಡ್ ಸ್ನ್ಯಾಕ್ಸ್ನ ತಿನ್ಕೊತೀನಿ. ಆದರೂ ನನಗೆ ಸ್ವಲ್ಪ ಕಂಟ್ರೋಲ್ ಇಲ್ಲದೆ ನಾನು ಸ್ವಲ್ಪ 2 kg ಫಿಶಲ್ಲಿ ಸ್ವಲ್ಪ ಫಿಶ್ನ ಈ ರೀತಿ ಫ್ರೈಗೆ ಇಟ್ಬಿಟ್ಟು ಮಿಕ್ಕಿದ್ದೆಲ್ಲ ಸಾಂಬಾರು ಮಾಡಿದ್ದಾರೆ. ಸೊ ಮುದ್ದೆ ಮಾಡಿಟ್ಟಿದ್ದಾರೆ ಮಧ್ಯಾಹ್ನ ಲಂಚಿಗೆ. ಸೂಪರಾಗಿ ಮಾಡ್ತಾರೆ ಅಮ್ಮ. ಮುದ್ದೆ ಮಾಡೋದು ತುಂಬ ಟೇಸ್ಟಾಗಿರುತ್ತೆ, because ಅವ್ರು ಸ್ವಲ್ಪ ರೈಸು ಮಿಕ್ಸ್ ಮಾಡಿ ಮಾಡ್ತಾರೆ, ತುಂಬ ಸಾಫ್ಟಾಗಿ ಮಾಡ್ತಾರೆ. ಅದ್ರ ಜೊತೆಗೆ ಬಂದು ಮೀನು ಸಾಂಬಾರು, ಆಮೇಲೆ ಮೀನು ಫ್ರೈ. ಸೊ ಆದಷ್ಟು ನಾನು ಅಲ್ಲಿ ಕಂಟ್ರೋಲ್ ಮಾಡಿಕೊಂಡೇ ಇದ್ದೆ, ಬಟ್ ಏನು ತಿಂದಿದ್ದೀನಂತ ಗೊತ್ತಿಲ್ಲ. ಮನೆಗೆ ಬಂದಮೇಲೆ ನೋಡಿದ್ರೆ ಸಿಕ್ಕಾಪಟ್ಟೆ ವೆಯ್ಟ್ ಬಂದು ಜಾಸ್ತಿ ಆಗಿತ್ತು. ಸೊ ಎಷ್ಟು ಜಾಸ್ತಿ ಆಯಿತು, ಏನಾಯಿತು ಅಂತ ಹೇಳಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ. ಸೊ ಮಧ್ಯಾಹ್ನ ಲಂಚ್ ಬಂದು ಒಂದು ಚಿಕ್ಕ ಪೀಸ್ ಮುದ್ದೆ ತೊಗೊಂಡೆ, 3 ಫಿಶ್ ತೊಗೊಂಡಿದ್ದೀನಿ ಟೋಟಲಾಗಿ. ಸಾಂಬಾರಲ್ಲಿ ಒಂದಿರೋದು, ಆದರೆ ತವಾ ಫ್ರೈ ಮಾಡಿರೋದು 2 ಫಿಶ್ಶು. ಸೊ ಜಾಸ್ತಿ ಬಂದು ಪ್ರೋಟೀನ್ ಆ್ಯಡ್ ಮಾಡಬೇಕು, ನಾನಿಲ್ಲಿ ಜಾಸ್ತಿ ಕಾರ್ಬೋನೇ ತಿಂದಿದ್ದೀನಿ. ಸೊ ಪ್ರೋಟೀನ್ ಬಂದು ನನಗೆ ಆ್ಯಡ್ ಆಗಿಲ್ಲ, ಹಾಗಾಗಿ ಜಾಸ್ತಿ ಕಾರ್ಬೋ ತಿನ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಬಂದು ಊಟ ಮಾಡಿದ ತಕ್ಷಣ ಒಂದು ಅರ್ಧ ಗಂಟೆಗೇ ಮಾವಿನಕಾಯಿ ಕಟ್ ಮಾಡಿಬಿಟ್ಲು ನನ್ನ ತಂಗಿ. ಸೊ ಅದನ್ನು ಸ್ವಲ್ಪ ಉಪ್ಪು ಖಾರ ಹಾಕಿ ತಿಂದಿದ್ದಾಯಿತು. ಮಲ್ಗೋಬಾ ತುಂಬ ಟೇಸ್ಟಾಗಿತ್ತು. ಸೊ ಮಳೆ ನೋಡಿ ಮಧ್ಯಾಹ್ನ ಮೇಲೆ ಶುರುವಾಯಿತು ಮಳೆ, ಅಲ್ಲಿ ತುಂಬಾ ಚೆನ್ನಾಗಿತ್ತು ವೆದರು. ಸೊ ಹಾಗೆ ಮಳೆ ಬಿಟ್ಟದೆ ಬರ್ತಾನೇ ಇತ್ತು. ಎಲ್ಲರೂ ಏನಾದರೂ ಸ್ನ್ಯಾಕ್ಸ್ ಏನಾದರೂ ಸ್ನ್ಯಾಕ್ಸ್ ಅಂದರು. ಸರಿ ಅಂತ ಹೇಳಿಬಿಟ್ಟು ವೀಟ್ದು ಮ್ಯಾಗಿ ಇತ್ತು. ಸೊ ಅದನ್ನು ಬಂದು ಪ್ರಿಪೇರ್ ಮಾಡಿದೆ. ಈ ಬಿಸಿಲು ಮಳೆ ಎಲ್ಲ ಸೇರಿಸಿ ಒಟ್ಟಿಗೆ ಬರ್ತಾಯಿತ್ತು ನೋಡಿ. ಒಂದು 3 o'clock ಆಗಿದ್ದಷ್ಟೇ. ಸರಿ ಅಂತ ಹೇಳ್ಬಿಟ್ಟು ಎಲ್ರಿಗೂ ಹೋಗಿ ನೂಡಲ್ಸ್ ಮಾಡಿದೆ. ಅವ್ರು ಆಟ ಆಡ್ತಾಯಿದ್ರು. ಏನು ಅಲ್ಲಿ ಮನೆಗೆ ಹೋದರೆ ಏನು ತಿಂತಾಯಿದ್ರೂ ಹಸಿವು ಆಗ್ತಾನೆ ಇರುತ್ತೆ, ಅದು ಏನಂತಲೇ ಗೊತ್ತಾಗ್ತಿಲ್ಲ. ಸೊ ನೂಡಲ್ಸ್ ಬಂದು ನಾರ್ಮಲಾಗಿ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಸಾಸಿವೆ, ಕರಿಬೇವು ಸೊಪ್ಪು, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಟೊಮೊಟೊ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಸ್ವಲ್ಪ ಎಕ್ಸಸ್ ವಾಟರ್ ಇಟ್ಟು ಸೂಪಿ ಥರ ಚೆನ್ನಾಗಿ ಮಾಡಿದೆ. ಒಂದು 5 ಮಿನಿಟ್ಸ್ ಮೀಡಿಯಮ್ ಫ್ಲೇಮಲ್ಲಿ ಹಾಕಿಬಿಟ್ಟು ಒಂದು 2-3 ಮಿನಿಟ್ಸು ಲೋ ಫ್ಲೇಮಲ್ಲಿ ಹಾಕಿಬಿಟ್ಟು ಮುಚ್ಚಿಟ್ಬಿಟ್ರೆ ಸಾಕು. ಒಂದು 5 ಮಿನಿಟ್ಸ್ ಬಿಟ್ಬಿಟ್ಟು ಓಪನ್ ಮಾಡಿ ನಿಮಗೆ ಚೆನ್ನಾಗಿ ಇರೋವಂಥ ಒಂದು ನೂಡಲ್ಸ್ ಸಿಗುತ್ತೆ. ಒಂಥರ ಇದು ಆಗಿರಲ್ಲ, ಸಾಫ್ಟ್, ತುಂಬ ಸಾಫ್ಟ್ ಆಗಿರಲ್ಲ, ಒಂಥರ ತಿನ್ನೋ ಕನ್ಸಿಸ್ಟೆನ್ಸಲ್ಲಿ ಸೂಪರಾಗಿ ಮ್ಯಾಗಿ ನೂಡಲ್ಸ್ ಸಿಗುತ್ತೆ. ಸ್ವಲ್ಪ ನೀರು ಜಾಸ್ತಿ ಹಾಕ್ಬೇಕಷ್ಟೆ. ನಾನಿವಾಗ ಇದರಲ್ಲಿ 4 ಪ್ಯಾಕೆಟ್ ಹಾಕಿದ್ದೀನಿ ಎಲ್ಲರಿಗೂ ಸೇರಿಕೊಂಡು ತಿನ್ನೋದಕ್ಕೆ. ಸೊ ಟೇಸ್ಟು ಸೂಪರಾಗಿರುತ್ತೆ. ಬೇಕು ಅಂದರೆ ನಿಮಗೆ ಬೇರೆ ಏನಾದರೂ ಮಸಾಲಾಸ್ ಇದ್ದರೂ ನೀವು ಆ್ಯಡ್ ಮಾಡ್ಕೋಬೋದು. ನಾನು ಮ್ಯಾಗಿ ನೂಡಲ್ಸಲ್ಲೇ ಬಂದಿರೋ ಮಸಾಲ ಮತ್ತು ಅದರದ್ದೇ ತರಕಾರಿಗಳನ್ನೂ ಆ್ಯಡ್ ಮಾಡ್ಕೊಂಡಿದ್ದೀನಿ. ಬಟ್ ನಂದೇನೆಂದರೆ ಈರುಳ್ಳಿ ಮತ್ತು ಟೊಮೊಟೊ, ಆಮೇಲೆ ಸಾಸಿವೆ, ಎಣ್ಣೆ, ಕರಿಬೇವು ಸೊಪ್ಪು, ಹಸಿಮೆಣಸಿನ್ಕಾಯಿ ಎಲ್ಲ ಆ್ಯಡ್ ಮಾಡಿದ್ದೀನಿ. ಸೊ ಇಷ್ಟು ತಿಂದ್ಬಿಟ್ಟು ಹೊರಗಡೆ ಆಟಾಡೋಕ್ಕೂ ಹೋಗೋಕ್ಕಾಗಿಲ್ಲ. ಮತ್ತು ಈವ್ನಿಂಗಲ್ಲಿ ಒಂದು ಬ್ಲ್ಯಾಕ್ ಕಾಫಿ ಕುಡ್ದಿದ್ದೀನಿ. ಇವಾಗ ನೈಟ್ ಡಿನ್ನರ್ ಬಂದು ಮಕ್ಕಳೆಲ್ಲ ಶುರು ಮಾಡಿದ್ರು ಊಟ ಮಾಡೋದಕ್ಕೆ. ಬಟ್ ನಮಗೆ ನೈಟ್ ಡಿನ್ನರು ದೋಸೆನೇ. Because ಆದಷ್ಟು ದೋಸೆ ತಿನ್ನೋಕ್ಕೆ ನಾನು ಟ್ರೈ ಮಾಡ್ತಾಯಿದ್ದೆ. ಏನೇನೋ ಟೇಸ್ಟಿ ಫುಡ್ಡೆಲ್ಲ ಇರುತ್ತೆ, ಬಟ್ ಅದನ್ನು ಇನ್ನೂ ಜಾಸ್ತಿ ತಿಂದರೆ ಇನ್ನೂ ಜಾಸ್ತಿ ಏನಾದರೂ ಆಗ್ಬಿಡುತ್ತೆ ವೆಯ್ಟ್ ಅಂತ ಒಂದು ಭಯನೂ ಇರುತ್ತೆ ನಮಗೆ. ಭಯ ಬಿದ್ದು ಭಯ ಬಿದ್ದೇ ತಿಂದಿದ್ದೀನಿ, ಆದರೂ ಕೂಡ ವೆಯ್ಟು ಜಾಸ್ತಿ ಆಗಿದೆ. ಸೊ ಮಕ್ಕಳು ದೋಸೆನ ಬಂದು ಹನಿಯಲ್ಲಿ ತಿಂದರು. ಈವ್ನಿಂಗ್ ಸ್ನ್ಯಾಕ್ಸು, ಈವ್ನಿಂಗು ಆಗಿಲ್ಲ, ಒಂದು 4:35 ಅಷ್ಟರೊಳಗೆ. ಯಾಕಂದರೆ ಅವ್ರಿಗೆ ಹೊರಗಡೆ ಏನೋ ಆಟ ಆಡೋಕ್ಕೂ ಹೋಗೋಕ್ಕಾಗಿಲ್ಲ, ಅದಕ್ಕೋಸ್ಕರ. ಸೊ ನಂದು ನೈಟ್ ಡಿನ್ನರು ಒಂದು ಟೇಸ್ಟಿಯಾಗಿರುವಂಥ ದೋಸೆ, ನಂದು ಒಂದು ಟೇಸ್ಟ್ ಅದು. ಸೊ ದೋಸೆ ನಾನು ಫಸ್ಟ್ ಈ ರೀತಿ ಹಾಕ್ಕೊಂಡು ಅದ್ರ ಮೇಲೆ ಬೇಳೆ ಸಾಂಬಾರು ಜಾಸ್ತಿ ಹಾಕ್ಕೊತೀನಿ. ಸೊ ಬೇಳೆ ಸಾಂಬಾರು ಅಮ್ಮ ಮಾಡೋ ಬೇಳೆ ಸಾಂಬಾರು ಟೇಸ್ಟಾಗಿರುತ್ತೆ. ಅಮ್ಮ ಮಾಡೋ ಬೇಳೆ ಸಾಂಬಾರು ಅಂತಲ್ಲ, ಅಮ್ಮ ಮಾಡೋ ಎಲ್ಲ ಫುಡ್ಡು ತುಂಬಾ ಟೇಸ್ಟಾಗಿರುತ್ತೆ. ಬಟ್ ಆ ಬೇಳೆ ಸಾಂಬಾರು ನಂಗೆ ತುಂಬ ಇಷ್ಟ. 2 ದೋಸೆ ಮಾಡಿಕೊಂಡು ಇದು ಫುಲ್ ತಟ್ಟೆ ತುಂಬ ನಾನು ಬೇಳೆ ಸಾಂಬಾರು ಹಾಕ್ಕೊಂಡಿದ್ದೀನಿ. ಸೊ 2 ದೋಸೆ ವಿತ್ ತಟ್ಟೆ ತುಂಬ ಸಾಂಬಾರು ನೈಟಿಗೆ ತಿಂದಿದ್ದಾಯಿತು. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye bye.